Dhurandhar ಎಲ್ಲಿ ನೋಡಿದ್ರು ಧುರಂಧರ್ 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 2 ಟಾಕ್ಸಿಕ್ಗೆ ಕಾಂಪಿಟೇಷನ್ ಕೊಡುತ್ತೋ ಇಲ್ವೋ? That is a big question, ಆಯಿತಾ? ಎಲ್ಲಿ ನೋಡಿದ್ರು ಇದೇ ಸುದ್ದಿ ಕೇಳ್ತಾ ಇರುತ್ತೆ, ನೋಡ್ತಲೇ ಇರ್ತೀರ ಅಲ್ವಾ? ಸೊ ಇವತ್ತು ನಾನು ನೋಡಿದ ಸಿನಿಮಾ ಯಾವುದು ಅಂದರೆ ಧುರಂಧರ್. ರಿಯಲಿಸ್ಟಿಕ್ಕಾಗಿ, ನ್ಯಾಚುರಲ್ ಆಗಿ ಆ್ಯಂಡ್ ಕ್ಲಿಯರಾಗಿ ಆ್ಯಂಡ್ ಸ್ಟ್ರಕ್ಚರಾಗಿ ತೋರಿಸಿರೋ ಮೂವಿ ಧುರಂಧರ್. ಇಷ್ಟ ಆಯಿತು ಗುರು, ತುಂಬ ಇಷ್ಟ ಆಯಿತು. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನೋಡೋದಾದರೆ ಚಿಂದಿ ಡೈರೆಕ್ಟ್ ಮಾಡಿದ್ದಾರೆ. Then ಇದನ್ನ ಡೈರೆಕ್ಟ್ ಮಾಡಿರೋದು ಆದಿತ್ಯ ಧಾರ್. ಇವರು ಹಿಂದೆ ಯೂರಿ, ಆರ್ಟಿಕಲ್ 370 ಮತ್ತು ಇದೇ ಥರ ತುಂಬ ಮೂವಿಗಳನ್ನ ಡೈರೆಕ್ಟ್ ಮಾಡಿದ್ದಾರೆ. But most of the movies ಇವ್ರು ಡೈರೆಕ್ಟ್ ಮಾಡಿರೋದು realistic, means most of the stories rely on real background stories. So ಈ ಮೂವಿನೂ ಅಷ್ಟೇ, ಮೇಯ್ನ್ ಪಾಕಿಸ್ತಾನ ಮತ್ತು ಇಂಡಿಯಾ ಏನು ಕತೆ, ಇವನ್ ಅವ್ರ ನೇಮು ಕೂಡ ಚೇಂಜ್ ಮಾಡ್ದೇ ಡೈರೆಕ್ಟಾಗಿ ಆ ಥರನೇ ಇಟ್ಟು ತೋರಿಸಿದ್ದಾರೆ. ಆ್ಯಕ್ಟಿಂಗ್ ಡಿಪಾರ್ಟ್ಮೆಂಟ್ ನೋಡೋದಾದರೆ ರಣಬೀರ್ ಸಿಂಗ್ ಮಾತ್ರ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇವರು ಏನು ಆ ಪಾತ್ರಕ್ಕೋಸ್ಕರ ತಯಾರಿ ಮಾಡಿದ್ದಾರಲ್ಲ, ಮತ್ತು ನಾವು ಆ ಪಾತ್ರದಲ್ಲಿ ಇವ್ರು ನೋಡಬೇಕಾದ್ರೆ ಏನು ರಿಯಲ್ ರಣವೀರ್ ಸಿಂಗ್ ನೋಡ್ತೀವಲ್ಲ ಆ ಥರ ಅನ್ಸೋದೇ ಇಲ್ಲ. ಯಾಕೆಂದರೆ ಡಿಫ್ರೆಂಟ್ ಶೇಡಲ್ಲಿ ಒಂದು ಕಾಣಿಸಿದ್ದಾರೆ ನಮಗೆ. ಏಕೆಂದರೆ ಆ ಒಂದು ಇಲ್ಲಿ ಮೀನ್ಸ್ ಏನೋ ಒಂದು ಆ್ಯಟಿಟ್ಯೂಡ್ ಎಲ್ಲ ಆಡ್ತಾರಲ್ಲ, ಅಲ್ಲೆಲ್ಲ ಆ ಥರ ಇಲ್ಲವೇ ಇಲ್ಲ. ಯಾರೋ ಒಬ್ಬ ಸ್ಪೈ ಹೋಗಿ ಒಂದು ಕೆಲಸ ಮಾಡ್ತಿದ್ದಾನಲ್ಲ ಅಂತ ಒಂದು ಯಾವ ಥರ ವರ್ಕ್ ಮಾಡ್ತಿದ್ದಾನಲ್ಲ ಅಂತ ನಮಗೆ ರಿಯಲಾಗಿ ಫೀಲ್ ಆಗಬೇಕು, ಆ ಥರ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಆ್ಯಕ್ಟಿಂಗ್ ಹೇಳೋದಾದರೆ ರೆಹಮಾನ್ ಡಕಾಯಿತ್. ಆ್ಯಕ್ಚುಲಿ ಈ ಕ್ಯಾರೆಕ್ಟ್ರ್ ಮಾತ್ರ ಚಿಂದಿ ಮಾಡಿದ್ದಾರೆ. ಅವನು ರೆಹಮಾನ್ ಡಕಾಯಿತ್ ಒಂದು ಕೂರೋ ಸ್ಟೈಲ್ ಇದೆ, ಈ ಥರ ಹಿಂಗೆ ಕೂರ್ತಾನೆ, ಹಿಂಗೆ ಒಂಥರ ಫುಲ್ ಹಿಂಗೆ. ಅದು ರಾಣಾ ಖನ್ನಾ ಅವರು, ಅವರಿಗೆ 50 ವರ್ಷ ಯಾವ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂದರೆ ಚಿಂದಿ ಗುರು, ನೆಕ್ಸ್ಟು ಲೆವೆಲಿಗೆ ತಗೋಗಿದ್ದಾರೆ ಫಿಲಮ ಇವ್ರ ಆ್ಯಕ್ಟಿಂಗಲ್ಲಿ. ನೆಕ್ಸ್ಟು ನೋಡೋದಾದರೆ ಸಂಜಯ್ ದತ್ ಕೂಡ ಒಂದು ಶೇಡಲ್ಲಿ ಕಾಣಿಸ್ಕೋತಾರೆ. ಅಂದರೆ as a police officer, encounter specialist. And R Madhavan.
ಏನು 3 ಇಡಿಯಟ್ ಆರ್ ಮಾಧವನ್ ನೋಡಿದ್ವಲ್ಲ, ಅದೇ ಆರ್ ಮಾಧವನ್ ಇವತ್ತು ಇಲ್ಲಿ ಅಜಿತ್ ದೋವಲ್ ಕ್ಯಾರೆಕ್ಟರ್ನ ನಿಭಾಯಿಸಿದ್ದಾರೆ. ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಏನು ಅದು ಅವರು ಇವನ್ ನೋಡಬೇಕಾದ್ರೆ ಅವರು ಆರ್ ಮಾಧವನ್ ಅಂತ ಎಲ್ಲಿ ತೋರ್ಸೋಕ್ಕಿಂತ ಮುಂಚೆ ಗೊತ್ತೇ ಆಗಲ್ಲ. ಅಷ್ಟೊಂದು ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಅದೊಂದು ಆರ್ಟಿಸ್ಟ್ ಲುಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಹೀರೋಯಿನ್ ಆಗಿ ಸಾರಾ ಅರ್ಜುನ್ ಅವರು ನಿಭಾಯಿಸಿದ್ದಾರೆ. ಅವರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆ್ಯಂಡ್ then ಅವ್ರದ್ದು ಸ್ವಲ್ಪ ಇದರಲ್ಲಿ ಜಾಸ್ತಿ ಇನ್ವಾಲ್ವ್ಮೆಂಟ್ ಇಲ್ಲ, ಮೀನ್ಸ್ ಅಷ್ಟಿಲ್ಲ. ಬಟ್ ನೆಕ್ಸ್ಟ್ ನೋಡಬೇಕು ಪಾರ್ಟ್ 2 ಅಲ್ಲಿ ಅವ್ರದ್ದು ಜಾಸ್ತಿ ಇನ್ವಾಲ್ವ್ಮೆಂಟ್ ಇದೆಯೋ ಏನು ಅಂತ. This is mystery in part 2. And ಇನ್ನೂ ತುಂಬ ಮೀನ್ಸ್ ಗ್ಯಾಂಗ್ಸ್ಟರ್ಸು, ಟೆರರಿಸ್ಟ್ ಆಗಿರ್ಬೋದು, ISI agents ಆಗಿರ್ಬೋದು, ಅವರೆಲ್ಲ ತುಂಬ ಚೆನ್ನಾಗಿ ಆ ಕ್ಯಾರೆಕ್ಟರ್ನ ನಿಭಾಯಿಸಿದ್ದಾರೆ, ಆ ಪಾತ್ರಗಳಿಗೆ ಜೀವ ಕೊಟ್ಟಿದ್ದಾರೆ. ಗೊತ್ತಾಯ್ತಾ? ತುಂಬ ಚೆನ್ನಾಗಿದೆ characters, acting departments, directing departments ಎಲ್ಲ ಚೆನ್ನಾಗಿದೆ. ಇನ್ನು ಮ್ಯೂಸಿಕ್ ಬಗ್ಗೆ ನೋಡೋದಾದರೆ ಮ್ಯೂಸಿಕ್ ಚಿಂದಿ ಇದೆ ಗುರು. ಚಿಂದಿ ಅನ್ನೋದಕ್ಕಿಂತ ಈ ಫಿಲಾಮಿಗೆ ಎಷ್ಟು ಬೇಕು ಮತ್ತು ಯಾವ್ಯಾವ ಸೀಕ್ವೆನ್ಸಲ್ಲಿ ಬೇಕೋ ಆ ಟೈಮಿಗೆ ಕೊಟ್ಟಿದ್ದಾರೆ. ಗೊತ್ತಾಯ್ತಾ? ನೆಕ್ಸ್ಟ್ ಈ ಫಿಲಮ್ ಆಗಲೇ ಹೇಳ್ದಂಗೆ ಏನು ಪಾಯಿಂಟ್ ಆಗಿದ್ದು ಮತ್ತು ಯಾಕೆ ಈ ಫಿಲಮ್ ಕ್ಲಿಕ್ ಆಗಿದ್ದಕ್ಕೆ ಕಾರಣ ಸ್ಟ್ರಕ್ಚರಿಂಗ್. ಸ್ಟ್ರಕ್ಚರಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ರೇಕ್ಷಕರಿಗೂ ಯಾರು ಕೂತಿರ್ತಾರಲ್ಲ, ಸಿನಿಮಾನ ನೋಡ್ತಿರ್ತಾರಲ್ಲ, ಅವ್ರಿಗೆ ಒಂದು ಸೆಕೆಂಡು ಬೇಜಾರಾಗಬಾರ್ದು. ಒಂದು ಸೆಕೆಂಡು ಅನ್ನೋಕ್ಕಿಂತ ಮೂವಿ ನೋಡ್ತಿದ್ದೀವಿ ಅಂತ ಅಷ್ಟು ಅನ್ನಿಸ್ಬಾರ್ದು. ಯಾಕೆಂದರೆ ನೋಡ್ತಾ ನೋಡ್ತಾ ಓ ಇನ್ನು ಮುಂದೇನು, ಇನ್ನು ಮುಂದೇನು ಅಂತ ಅನ್ನಿಸ್ಬೇಕು. ಆ ಥರ ಕಥೆನ ಹೇಳ್ಕೊ ಹೋಗಿದ್ದಾರೆ. ಯಾಕೆ ಅಂದರೆ ಇದನ್ನ ಒಂದು ಚಾಪ್ಟರ್ ವೈಸ್ ತೋರಿಸಿದ್ದಾರೆ. ಚಾಪ್ಟರ್ ವೈಸ್ ಯಾಕೆ ಇದು ನೋಡಿ ಇಲ್ಲಿ ಕಾಣಿಸ್ತಿಲ್ವಾ, ಇದೇ ಚಾಪ್ಟರ್ ವೈಸು ಇಷ್ಟು ಚಾಪ್ಟರ್ಸ್ಗಳಿದ್ದಾವೆ. ಚಾಪ್ಟರ್ 1ಇಂದ ಫೈನಲ್ ಚಾಪ್ಟರ್ವರೆಗೂ ಟೋಟಲ್ ಚಾಪ್ಟರ್ಸ್ 8 ಚಾಪ್ಟರ್ಸ್ ಮಾಡಿ, ಮತ್ತು ಆ ಚಾಪ್ಟರ್ಸ್ಗಳಿಗೆ ರಿಲೆವೆಂಟ್, ಈಗ ಫಸ್ಟು ಚಾಪ್ಟರ್ ನೇಮ್ ಕೊಟ್ಟು ಅದ್ರ ರಿಲೆವೆಂಟ್ ಸ್ಟೋರೀಸ್ಗಳನ್ನ ಹೇಳ್ತಾ ಬಂದಿದ್ದಾರೆ. ಈಗ ಫಸ್ಟ್ನೇ ಚಾಪ್ಟರ್ ನೋಡೋದಾದರೆ ಪ್ರೈಸ್ ಆಫ್ ಪೀಸ್ ಅಂದರೆ ನಮ್ಮದು 1999ರಲ್ಲಿ ಒಂದು ಫ್ಲೈಟ್ ಹೈಜಾಕ್ ಮಾಡ್ತಾರೆ ಟೆರರಿಸ್ಟ್ ಎಲ್ಲ ಸೇರಿ, ಅದರಲ್ಲಿ ಇಂಡಿಯನ್ಸ್ ಇರ್ತಾರೆ, ರೈಟಾ? ಅದು ಯಾಕೆ ಹೈಜಾಕ್ ಮಾಡ್ತಾರೆ ಅಂದರೆ ನಮ್ಮ ಇಂಡಿಯನ್ಸು ಇಂಡಿಯಾದಲ್ಲಿ ಟೆರರಿಸ್ಟ್ನ ಅಟ್ಯಾಕ್ ಮೀನ್ಸ್ ಅರೆಸ್ಟ್ ಮಾಡಿರ್ತಾರೆ. ಅದಕ್ಕೋಸ್ಕರ ಅವ್ರನ್ನ ಮೀನ್ಸ್ ಫ್ಲೈಟ್ನ ಹೈಜಾಕ್ ಮಾಡಿ ಅವ್ರನ್ನ ಬಿಡಿಸೋ ಪ್ಲ್ಯಾನ್ ಇರುತ್ತೆ. ಹೈಜಾಕ್ ಮಾಡ್ತಾರೆ, ಬಟ್ ಅವ್ರು ಹೇಳ್ತಾರೆ ಎಲ್ಲ ಟೆರರಿಸ್ಟ್ನ ಬಿಡಲೇಬೇಕು ಅಂತ. ಬಟ್ ನಾವು ಇಂಡಿಯಾ ಬರೀ 3 ಟೆರರಿಸ್ಟ್ನ ಬಿಡ್ತೀವಿ, ಇಲ್ಲಾಂದರೆ ಆಗಲ್ಲ ಅಂತ ಹೇಳ್ತಾರೆ. Then ಆಗ ಯಾರು 3 ಟೆರರಿಸ್ಟ್ ಹೋಗಿದ್ರಲ್ಲ, ಈಗ ಒಬ್ಬ ಏನು ಕಾಶ್ಮೀರ್ಸಲ್ಲಿ ಒಂದು ಅಟ್ಯಾಕ್ ಮಾಡಿದ್ರಲ್ಲ ಹಿಂದೂ, ಮತ್ತು ಅವ್ರು ನೋಡಿ ಸಾಯಿಸಿದ್ರಲ್ಲ, ಪಹಲ್ಗಾಮ್ ಅಟ್ಯಾಕ್, ಅದರಲ್ಲಿ ಒಬ್ಬಂದು ಕೈವಾಡ ಇತ್ತು. ಒಬ್ಬನಿಗಿಂತ ಅವನು ಒಬ್ಬ ಭಾಗಿಯಾಗಿದ್ದ, ಯಾಕೆಂದರೆ ಅವನೇ Jaish e Mohammed. Then second chapter, stranger in land of shadow. ಅಂದರೆ ನಾವು ಈ ಪಾಕಿಸ್ತಾನನ ಹಿಂಗೆ ಬಿಟ್ಟರೆ ಆಗಲ್ಲ ಅಂದ್ಬಿಟ್ಟು ಒಂದು ಸ್ಟ್ರೇಂಜರ್ಸ್ಗಳು, ತುಂಬ ಸ್ಟ್ರೇಂಜರ್ಸ್ಗಳನ್ನ ಇಟ್ಕೊಂಡು ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನಕ್ಕೆ ಕಳಿಸ್ತೀವಿ. ಅಲ್ಲಿ ರಣವೀರ್ ಥರ ಹೋಗ್ತಾರೆ, ಅವ್ರು ಯಾವ ಥರ ಸ್ಟ್ರಗಲ್ಸ್ ಪಡ್ತಾರೆ, ಅದು ಯಾವ ಥರ ಇನ್ವಾಲ್ವ್ ಆಗ್ತಾರೆ, ಒನ್ ಇಯರಲ್ಲಿ ಯಾವ ಥರ ಸ್ಪೆಂಡ್ ಮಾಡ್ತಾರೆ, ಅವ್ರಿಗೆ ಯಾರೆಲ್ಲ ಸಹಾಯ ಮಾಡ್ತಾರೆ, ಮತ್ತು ಅವರು ಆ ಗ್ಯಾಂಗಿಗೆ ಯಾವ ಥರ ಸೇರ್ಕೋತಾರೆ, ಏನೆಲ್ಲ ಪ್ಲ್ಯಾನ್ ಮಾಡ್ತಾರೆ. That is story second chapter. And third chapter is most interesting chapter in this film is the bastard king of Lyari. ಅಂದರೆ ಯಾವ ಥರ ಅಲ್ಲೊಂದು ಕರಾಚಿ ಸಿಟಿ ಐತೆ, ಒಂದು ಲೈರಿ ಅಂತ, ಅಲ್ಲಿ ಒಬ್ಬ ಡಾನ್ ಇರ್ತಾನೆ, ಅವನೇ ರೆಹಮಾನ್ ಡಕಾಯಿತ್. ಆ್ಯಂಡ್ ಇನ್ನೊಬ್ಬ ಅವ್ರ ಅಣ್ಣ ಬಾಬು ಡಕಾಯಿತ್. ಅವರಿಬ್ರಿಗೂ ರೈವರಿ ಇರುತ್ತೆ. ಅವರು ಯಾವ ಥರ ಒಂದು ಆ ರೈವರಿನ ಇಬ್ಬರು ಜಾಸ್ತಿ ಮಾಡ್ತಾರೆ, ಮತ್ತು ಅಲ್ಲಿಗೆ ಹೋಗಿ ಆ ಹೀರೋ ಅವರು ಯಾವ ಥರ ಇನ್ನು ಅವ್ರ ತಮ್ಮ ರೆಹಮಾನ್ ಡಕಾಯಿತ್ ಗ್ಯಾಂಗ್ ಸೇರಿಕೊಂಡು ಅವ್ರನ್ನ ಯಾವ ಥರ ಹೊಡೆದಾಕ್ತಾನೆ, ಆ ಸೀಕ್ವೆನ್ಸ್ ಮಾತ್ರ ಸಖತ್ತಾಗಿದೆ. ಒಂದು ಸೀಕ್ವೆನ್ಸ್ ಹೇಳಬೇಕು ಅಂದರೆ ಬೈಕಲ್ಲಿ ಎಳ್ಕೊ ಹೋಗಿ ಒಬ್ಬನ್ನ ಒಂದು ಫುಲ್ಲು ಒಂದು 2 ಕಿಲೋಮೀಟ್ರ್ ಎಳ್ಕೊ ಹೋಗಿ ಆಮೇಲೆ ಒಂದು ಇದಕ್ಕೂ ಬಡಿಸ್ತಾರೆ ಮಾತ್ರ, ಅದು ಮಾತ್ರ ಚಿಂದಿ ತೋರಿಸ್ತಾರೆ. Then ಚೆನ್ನಾಗಿದೆ. ಏನೋ ಒಂದು ಹೀರೋ ಪ್ಲ್ಯಾನಿಂಗ್ ಆಗಿರ್ಬೋದು, ಒಂದು ಎಕ್ಸಿಕ್ಯೂಷನ್ ಆಗಿರ್ಬೋದು. ಯಾವುದೇ ಮೂವಿ ಒಂದು ಗೆಲ್ಲಕ್ಕೆ ಕಾರಣ ಯಾವುದು ಅಂದರೆ ಒಂದು ಕ್ರಿಟಿಕಲ್ ಥಿಂಕಿಂಗು ಮತ್ತು ಲಾಜಿಕಲ್ ಥಿಂಕಿಂಗು ಮತ್ತು ಏನೋ ಅದು ಲಾಜಿಕ್ ಇಟ್ಕೊಂಡು ಮಾಡಿರ್ತಾರಲ್ಲ, ಸೊ ಅದು ಇಷ್ಟ ಆಗುತ್ತೆ ಪ್ರೇಕ್ಷಕರಿಗೆ. ಸೊ ಇದು ಇದರಲ್ಲಿ ವರ್ಕ್ ಆಗಿದೆ ಅಂತ ಹೇಳ್ಬೋದು. ಈ ಮೂವಿಲಿ ವರ್ಕ್ ಆಗಿದೆ, ಯಾಕೆಂದರೆ ಸುಮ್ಮನೆ ಮೂವಿ ತೆಗ್ದಿಲ್ಲ, ಅದೆಲ್ಲ ನೋಡಿಕೊಂಡೇ ಮೂವಿ ತೆಗ್ದಿದ್ದಾರೆ. Then third chapter ಬಂದ್ಬಿಟ್ಟು, ಥರ್ಡ್ ಚಾಪ್ಟರ್ ಆಯಿತು. ಮತ್ತು ಫೋರ್ತ್ ಚಾಪ್ಟರ್ ಬಂದುಬಿಟ್ಟು ಅದೇನು ಒಂದು ಪಾಕಿಸ್ತಾನದೊಳಗೆ ಪೊಲಿಟಿಕಲ್ ಯಾವ ಥರ ಇರುತ್ತೆ, ಒಂದು ಮಿಲಿಟರಿ ಯಾವ ಥರ ಇರುತ್ತೆ, ಅದೆಲ್ಲ ತೋರಿಸಿದ್ದಾರೆ. ನೆಕ್ಸ್ಟು ಫಿಫ್ತ್ ಚಾಪ್ಟರ್ ಬಂತು ದ ಜಿನ್, ಅದೇ ಸಂಜಯ್ ದತ್ ಎಂಟ್ರಿ ಮತ್ತು ಪೊಲಿಟಿಕ್ಸು ಮತ್ತು ಈ ಥರ ತುಂಬ ಅಲ್ಲಿ ಇನ್ವಾಲ್ವ್ ಆಗಿದೆ. ಅಂದರೆ ಪೊಲಿಟಿಕ್ಸ್ ಅಂದರೆ ಪಾಕಿಸ್ತಾನದಲ್ಲಿ ಯಾವ ಥರ ಒಂದು ರೈವಲ್ರಿ ಇದೆ ಅವ್ರ ಮಧ್ಯೆನೇ. ಒಬ್ಬ ಸಾಮಾನ್ಯ ಡಾನ್ ಯಾವ ಥರ ಒಂದು ಪೊಲಿಟಿಕಲ್ ಏನು ಕಂಟ್ರೋಲ್ ಮಾಡ್ತಾನೆ, ಆ ಥರ ಎಲ್ಲ ಇಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ಬಂದು the devil's guardian. Devil's guardian ಯಾರು ಅಂದರೆ ಇಲ್ಲಿ ನಮ್ಮ ಹೀರೋ. ಯಾರಂದರೆ ಹೀರೋ ಯಾವ ಥರ ಆಗ್ತಾರೆ ಅಂದರೆ, ಅವ್ರು ಏನು ಪಾಕಿಸ್ತಾನಕ್ಕೆ ಹೋಗಿರ್ತಾರಲ್ಲ, ಅಲ್ಲಿ ಏನು ಟೆರರಿಸ್ಟ್ಗೆ ಇವರೇ ಒಬ್ಬ ಗಾರ್ಡಿಯನ್ ಥರ ವರ್ಕ್ ಮಾಡ್ತಿರ್ತಾರೆ. ಗಾರ್ಡಿಯನ್ ಅಂದರೆ ಫಸ್ಟು ಸ್ಪೈ ಯಾವ ಥರ ಗಾರ್ಡಿಯನಾಗಿ ವರ್ಕ್ ಮಾಡ್ತಿರ್ತಾರೆ, ಮೀನ್ಸ್ ಆ ಗ್ಯಾಂಗ್ ಏನು ರೆಹಮಾನ್ ಡಕಾಯಿತ್ ಗ್ಯಾಂಗ ಎಲ್ಲ ಗ್ಯಾಂಗಿಂದಲೂ ಕಾಪಾಡ್ತಿರ್ತಾರೆ ಇವರು. ಯಾರೋ ರಣಬೀರ್ ಕಪೂರ್. ಒಂದು ಸತಿ ಏನು ಎನ್ಕೌಂಟರ್ ಸ್ಪೆಷಲಿಸ್ಟು ಅಟ್ಯಾಕ್ ಮಾಡ್ತಾರೆ, ಆಗ ಒಂದು ಸೀಕ್ವೆನ್ಸ್ ಐತೆ, ಇವ್ರನ್ನ ಬಿಡಿಸ್ಕೊಬರೋದು ಆ ರೆಹಮಾನ್ ಡಕಾಯಿತ. ಹೀರೋ ಅದನ್ನ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ, ಸಖತ್ತಾಗೈತೆ ಮೂವಿ. ಅಲ್ಲಿ ಮಾತ್ರ ಇಷ್ಟ ಆಗುತ್ತೆ ಕತೆ. Then last chapter 7 ಬಂದ್ಬಿಟ್ಟು ಬಟರ್ಫ್ಲೈ ಎಫೆಕ್ಟ್. ಬಟರ್ಫ್ಲೈ ಎಫೆಕ್ಟ್ ಗೊತ್ತಲ್ಲ? ಬಟರ್ಫ್ಲೈ ಎಫೆಕ್ಟ್ ಅಂದರೆ ಆ್ಯಕ್ಚುಲಿ ಏನು ಅಂದರೆ, ಹಿಂಗೆ ಹೋಗ್ತಿದ್ದಿದ್ದು ಚಿಟ್ಟೆ, ಇಷ್ಟು ರೆಕ್ಕೆದು ಚಿಟ್ಟೆ ಯಾವ ಥರ ಒಂದೇ ಸತಿ ಚೇಂಜ್ ಆಗುತ್ತಲ್ಲ, ಸುಂಕುನುಳು ಆಗುತ್ತಲ್ಲ, ಆ ಥರ ಒಬ್ಬ ಹೀರೋ ಅವ್ರ ಕಡೆ ಇದ್ದನು ಆ ಸ್ಪೈ ಒಂದೇ ಸತಿ ಅವನ್ನ ಯಾವ ಥರ ಸಾಯಿಸ್ತಾನೆ, ಆ ಪಾಕಿಸ್ತಾನ ಯಾವ ಥರನ ಅವನ್ನ ನರ್ಕಕ್ಕೆ ದೂಕ್ತಾನೆ, ಪಾಕಿಸ್ತಾನಗಿಂತ ಡಾನ್ನ ಯಾವ ಥರ ಪ್ಲ್ಯಾನಾಗಿ ಸಾಯಿಸ್ತಾನೆ ಅನ್ನೋದೇ ಇದು. ಮತ್ತು ಆ ಮೂವಿ ಹೀರೋ ಎಲ್ಲಿವರೆಗೂ ಹೋಗ್ತಿರ್ತಾನೆ ಅಂದರೆ, ಅಲ್ಲೇ ಒಂದು ಹುಡುಗಿನ ಪ್ರೀತಿಸಿ ಮದುವೆ ಕೂಡ ಆಗ ಸ್ಪೈ ಸ್ಟೋರಿ ಲೆಕ್ಕ ಹಾಕಿ. ಓಕೆ, ನೆಕ್ಸ್ಟು ಈ ಡೂಟ ಬ್ರೂಟ್ ಅಂತ ಒಂದು ಇದು ಬರುತ್ತೆ ಫೈನಲ್ ಚಾಪ್ಟರು. ಅಲ್ಲಿ ಏನು ಅಂದರೆ, ಇದು ಆ್ಯಕ್ಚುಲಿ ವರ್ಡ್ ಡಿರೈವ್ ಆಗಿರೋದು ವಿಲಿಯಂ ಶೇಕ್ಸ್ಪಿಯರ್ ನಾಟಕದಿಂದ. ಏನು ಅಂದರೆ ಇಲ್ಲಿ ಮೋಸಗಾರ ಮೀನ್ಸ್ ದ್ರೋಹಿ ಅಂತ ಬರುತ್ತೆ. ಅಲ್ಲಿ ದ್ರೋಹಿ ಅಂದ್ರೆ ಯಾರು ಅಂದರೆ, ಆ ದೇಶಕ್ಕೆ ಏನು ಅವನ ಕಡೆಯವರು ಅಂದ್ಕೊಂಡಿದ್ರಲ್ಲ, ಸರಿಯಾಗಿ ಇಟ್ಟು ಬರ್ತಾನೆ ಅವರಿಗೆ. Then last ಈ ಪಾರ್ಟಲ್ಲಿ ತೋರಿಸೋದು ಅಂದರೆ ಇಂಟ್ರೆಸ್ಟಿಂಗ್ ತೋರಿಸಿದ್ದಾರೆ. ಈ ಪಾರ್ಟ್ 2 ಏನಿದೆ ಅನ್ನೋದು ಇಂಟ್ರೆಸ್ಟಿಂಗು. ಅಂದರೆ ಇದು ಪ್ರೀ ಏನು ಸ್ಟೋರಿನ ಇಲ್ಲ ಆ ತೋರ್ಸೋದು ಪ್ರೀ ಸ್ಟೋರಿನ ಅದೆಲ್ಲ ಗೊತ್ತಾಗಬೇಕಾಗುತ್ತೆ. ಎಲ್ಲದಕ್ಕೂ ನಾವು ಕಾಯ್ಕೊಂಡು ಕುತ್ಕೋಬೇಕಾಗುತ್ತೆ. ಎಲ್ಲಿವರೆಗೂ ಅಂದರೆ ಮಾರ್ಚ್ 19ವರೆಗೂ, ಮಾರ್ಚ್ 19, 2026ವರೆಗೂ ಕಾಯ್ಕೊಂಡು ಕುತ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಅವತ್ತು ಇನ್ನೊಂದು ಮೂವಿ ರಿಲೀಸ್ ಆಗ್ತಿದೆ. ಯಾವುದು ಅಂದರೆ ನಮ್ಮ ಕನ್ನಡದ ರಾಕಿಂಗ್ ಸ್ಟಾರ್ ಯಶ್ ಅವ್ರದ್ದು ಟಾಕ್ಸಿಕ್. ಎಲ್ಲಿ ನೋಡಿದರು ಇದೇ ವಿಷಯ, ಟಾಕ್ಸಿಕ್ ವರ್ಸಸ್ ಧುರಂಧರ್ 2 ಏನಾಗುತ್ತೆ ನೋಡಬೇಕು. ನಾನಂತೂ ರೆಡಿಯಾಗಿದ್ದೀನಿ ಏನಾಗುತ್ತೆ ಅಂತ ನೋಡೋಕ್ಕೆ. ನೀವು ಕೂಡ ರೆಡಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. Then ಇದಾಗಿತ್ತು ಇವತ್ತಿನ ಧುರಂಧರ್ ಬಗ್ಗೆ ಒಂದು ನನ್ನ ಒಪಿನಿಯನ್, ಅನಿಸಿಕೆ. ಇದೇ ಫೈನಲ್ ಅಲ್ಲ. ನೀವೇನಾದರೂ ಈ ಮೂವಿ ನೋಡಿದರೆ ಯಾವ ಥರ ಮೂವಿ ಇತ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ. ನನ್ನಿಂದ ಏನಾದರೂ ತಪ್ಪಾಗಿದ್ದಲ್ಲಿ ಕೆಳಗಡೆ ಕಮೆಂಟ್ ಮಾಡಿ, ನಾನು ಯಾವಾಗಲೂ ಸರಿ ಮಾಡೋಕ್ಕೆ ಇಚ್ಛಿಸ್ತೀನಿ. ಯಾಕೆಂದರೆ ತಪ್ಪು ಎಲ್ಲ ಮಾಡ್ತಾರೆ, ನಾನು ಸರಿ ಮಾಡ್ಕೋತೀನಿ. ಯಾಕೆಂದರೆ ಇದು ನನ್ನ ಫಸ್ಟ್ ರಿವ್ಯೂ. ಏನಾದರೂ ತಪ್ಪಾದ್ರಲ್ಲಿ ಕೆಳಗಡೆ ಕಮೆಂಟ್ ಮಾಡಿ, I will correct it. Okay, thank you.